ಪಟ್ಟಣದ ಹಿಂದೂ ಮತ್ತು ಮುಸ್ಲಿಮರ ಒಗ್ಗಟ್ಟಿನ ಪ್ರದರ್ಶನ, ಭಯೋತ್ಪಾದಕರ ವಿರುದ್ಧ ವಿವಿಧ ರೀತಿಯ ಘೋಷಣೆಯ ಕೂಗುತ್ತಾ ಉಗ್ರರು. ಭಯೋತ್ಪಾದಕರ ಜಮ್ಮು ಮತ್ತು ಕಾಶ್ಮೀರದ ಉಗ್ರರು ಪ್ರವಾಸಿಗರ ಮೇಲೆ ನಡೆಸಿದ ಹತ್ಯೆ ಬಗ್ಗೆ ಕುರಿತು ತಾಲೂಕು ಪಂಚಾಯಿತಿ ಕಚೇರಿ ಆವರಣದಲ್ಲಿ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಉದ್ಯಾನವನವರಿಗೆ ಸಮಸ್ತ ಜನತೆಯ ಪಂಜಿನ ಮೆರವಣಿಗೆ. ಪುರಸಭೆ ಕಚೇರಿಯಿಂದ ಅಧ್ಯಕ್ಷರು ಭಾಸ್ಕರ್ ಮತ್ತು ವಿವಿಧ ರೀತಿಯ ಗಣ್ಯರು, ಸದಸ್ಯರು, ಮುಖಂಡರು, ಯುವ ಮುಖಂಡರು, ಮುಸ್ಲಿಂ ಕಮ್ಯುನಿಟಿಯ ಗೌರವಾನ್ವಿತ ಗಣ್ಯರು, ಮುಖಂಡರು ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು.
ಹಾಗೆ ನಮ್ಮ ದೇಶಕ್ಕೆ ಅವಮಾನ ಆಗೋದು ಬೇಡ, ದೇಶದ ಸಮಗ್ರತೆಗೆ ಭಂಗ ಬರೋದು ಬೇಡ. ನಮ್ಮ ದೇಶ ಯಾವತ್ತು ಹಿಂಗೆ ಇರಬೇಕು. ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತ ಯಾವತ್ತು ಗಾಂಧೀಜಿ ಹೇಳ್ಕೊಟ್ಟು ಹೋಗಿದಾರೋ ಅದೇ ಸ್ಲೋಗನ್ ನಾವು ಆಚರಿಸಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲೂ ಸಹ ಅದನ್ನೇ ಹೇಳಿ ಹೋಗಿದ್ದಾರೆ. ಅಂತಹ ಮಹನೀಯರು ನಾವು ಮರೆಯಬಾರ್ದು. ಅವ್ರ ಮುಂದೆ ನಾವು ಯಾವ ತೃಣಮೂಲರು, ನಾವು ತೃಣಕ್ಕೆ ಸಮಾನ, ಹುಲ್ಲಿಗೆ ಸಮಾನರು. ದಯಮಾಡಿ ಅವರೆಲ್ಲರ ಆದರ್ಶವನ್ನು ನಾವು ಪಾಲಿಸಬೇಕು. ಇದೇ ಒಗ್ಗಟ್ಟಾಗಿ ದೇಶಕ್ಕೆ ನಾವು ಬೆಂಬಲವಾಗಿ ನಿಲ್ಲಬೇಕು. ಯಾವ ರೀತಿ ದುಷ್ಕೃತ್ಯಕ್ಕೆ ಅವರು ಕಾರಣರಾಗಿದ್ದಾರೋ ಟೆರರಿಸ್ಟ್ಗಳು, ಅವ್ರಿಗೆ ಸಪೋರ್ಟ್ ಕೊಟ್ಟಿರ್ತಕ್ಕಂಥ ಪಾಕಿಸ್ತಾನ ದೇಶಕ್ಕೆ ನಾವೆಲ್ಲರೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇಡೀ ಭಾರತ ದೇಶ ಎದ್ದು ನಿಂತರೆ ಪಾಕಿಸ್ತಾನ ಯಾವ ಮೂಲೆಗೂ ಸರಿ ಹೋಗೋದಿಲ್ಲ, ಒಂದು ಅಣು ಕೂಡ ನೀವು ಸಾಲೋದಿಲ್ಲ. ನೀವು ನಮ್ಮ ಮೇಲೆ ಚಾಲೆಂಜ್ ಮಾಡೋಕೆ ಆಗೋದೇ ಇಲ್ಲ. ಭಾರತ ಸೈನ್ಯ ಒಂದೇ ಅಲ್ಲ, ಇಡೀ ಭಾರತ ದೇಶ ಪ್ರಜೆಗಳೆಲ್ಲರೂ ನಾವು ಒಂದಾಗಿರ್ತೇವೆ. ಖಬರ್ದಾರ್ ಪಾಕಿಸ್ತಾನ್!
जिंदाबाद, जिंदाबाद, जिंदाबाद। संविधान जिंदाबाद, जिंदाबाद, जिंदाबाद। जय भीम, जय भीम, जय भीम, जय भीम।
ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್!
ನಾವು ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಬಾಯಿ ಬಾಯಿ ಅಂತ ಬಂದಿದ್ದೀವಿ. ಈ ಥರನೇ ಎಲ್ಲರೂ ಹೋಗ್ಬೇಕು ಅಂತ ಕೋರುತ್ತಾ, ನಾನು ಇದೇನು ಘಟನೆ ಆಗಿದೆ ಅದಕ್ಕೆ ಖಂಡಿಸ್ತಾ ಇವತ್ತು ನಾವೆಲ್ಲರೂ ಸೇರಿದ್ದೀವಿ ಇಲ್ಲಿ. ಇದೊಂದು ಟೌನಲ್ಲಿ ನಮ್ಮ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತ ಎಲ್ರಿಗೂ ತೋರಿಸ್ತೀವಿ.
ಹಾಗೆ ನಮ್ಮ ದೇಶಕ್ಕೆ ಅವಮಾನ ಆಗೋದು ಬೇಡ, ದೇಶದ ಸಮಗ್ರತೆಗೆ ಭಂಗ ಬರೋದು ಬೇಡ. ನಮ್ಮ ದೇಶ ಯಾವತ್ತು ಹಿಂಗೆ ಇರಬೇಕು. ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತ ಯಾವತ್ತು ಗಾಂಧೀಜಿ ಹೇಳ್ಕೊಟ್ಟು ಹೋಗಿದಾರೋ ಅದೇ ಸ್ಲೋಗನ್ ನಾವು ಆಚರಿಸಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲೂ ಸಹ ಅದನ್ನೇ ಹೇಳಿ ಹೋಗಿದ್ದಾರೆ. ಅಂತಹ ಮಹನೀಯರು ನಾವು ಮರೆಯಬಾರ್ದು. ಅವ್ರ ಮುಂದೆ ನಾವು ಯಾವ ತೃಣಮೂಲರು, ನಾವು ತೃಣಕ್ಕೆ ಸಮಾನ, ಹುಲ್ಲಿಗೆ ಸಮಾನರು. ದಯಮಾಡಿ ಅವರೆಲ್ಲರ ಆದರ್ಶವನ್ನು ನಾವು ಪಾಲಿಸಬೇಕು. ಇದೇ ಒಗ್ಗಟ್ಟಾಗಿ ದೇಶಕ್ಕೆ ನಾವು ಬೆಂಬಲವಾಗಿ ನಿಲ್ಲಬೇಕು. ಯಾವ ರೀತಿ ದುಷ್ಕೃತ್ಯಕ್ಕೆ ಅವರು ಕಾರಣರಾಗಿದ್ದಾರೋ ಟೆರರಿಸ್ಟ್ಗಳು, ಅವ್ರಿಗೆ ಸಪೋರ್ಟ್ ಕೊಟ್ಟಿರ್ತಕ್ಕಂಥ ಪಾಕಿಸ್ತಾನ ದೇಶಕ್ಕೆ ನಾವೆಲ್ಲರೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇಡೀ ಭಾರತ ದೇಶ ಎದ್ದು ನಿಂತರೆ ಪಾಕಿಸ್ತಾನ ಯಾವ ಮೂಲೆಗೂ ಸರಿ ಹೋಗೋದಿಲ್ಲ, ಒಂದು ಅಣು ಕೂಡ ನೀವು ಸಾಲೋದಿಲ್ಲ. ನೀವು ನಮ್ಮ ಮೇಲೆ ಚಾಲೆಂಜ್ ಮಾಡೋಕೆ ಆಗೋದೇ ಇಲ್ಲ. ಭಾರತ ಸೈನ್ಯ ಒಂದೇ ಅಲ್ಲ, ಇಡೀ ಭಾರತ ದೇಶ ಪ್ರಜೆಗಳೆಲ್ಲರೂ ನಾವು ಒಂದಾಗಿರ್ತೇವೆ. ಖಬರ್ದಾರ್ ಪಾಕಿಸ್ತಾನ್.